ನೀವು ಬಂದಿದ್ದೀರಿ.
ಸರ್, ರಾಜ್ಯಸಭೆಯಲ್ಲಿ ಕ್ರಾಸ್ ವೋಟಿಂಗ್ ಆಗುತ್ತೆ ಅಂತ
ಸರ್, ಇನ್ನೊಂದು ಸಿ ಟಿ ರವಿ ಏನು ಹೇಳ್ತಾರೆ ಸರ್, ಕಾಂಗ್ರೆಸ್ ಕಮ್ಯುನಲ್
ಯಾವ ಗೇರ್ ಬೇಡ. ಈಗ
ಸರ್, ಲೋಕ್ ಲೋಕಸಭಾ
ಸರ್
ಈಗ ಇದು ಕುಡಿ ನೀರಿಂದ ಹೈಲೈಟ್ ಮಾಡ್ತೀರಿ, ಬರೀ
ಸರ್
ಸರ್ ಅದು ಒಂದೇ
ನೀವು
ಅದನ್ನ ಮಾಡ್ತೀವಿ ಸರ್.
ಸರ್, ಸಿ ಟಿ ರವಿ ಏನು ಹೇಳ್ತಾರೆ ಸರ್,
ಸರ್ ಇದು
ನಿಮ್ಮ
ಕಾಂಗ್ರೆಸ್ ಕಮ್ಯುನಲ್ ಮತ್ತು ಕ್ರಿಮಿನಲ್ ಪಕ್ಷ ಅಂತ ಹೇಳ್ತಾರೆ sir C T Ravi C T Ravi sir.
ಯಾರು? ಹೌದಾ? ಅದಕ್ಕೆ ಅದಕ್ಕೆ ಅವ್ರನ್ನ ಜನ ಸೋಲಿಸಿ ಮನೆಗೆ ಕಳಿಸಿದ್ರೆ ಕಾಣ್ತೈತಿ.
ಸರ್, ಈಗ ಲೋಕಸಭಾ ಚು- ಚುನಾವಣೆ ಮುಗಿದ್ಮೇಲೆ ಕಾಂಗ್ರೆಸ್ ಪಕ್ಷ ಪತನ ಆಗುತ್ತೆ ಅಂತ ಶೋಭಾ ಕರಂದ್ಲಾಜೆ ಅವರು.
ಯಾರು?
ಶೋಭಾ ಕರಂದ್ಲಾಜೆ.
ಶೋಗಪ್ಪ ಶೋಭಕ್ಕ ಅದೇ ಇದರಲ್ಲಿ ಇರಲಿ ಅವರು. ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಸೋಲಿಸಿ ನೂರ ಮೂವತ್ತೈದು ಸೀಟ್ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಆಪರೇಷನ್ ಕಮಲ ಮಾಡ್ತೀವಿ ಅಂದ್ರೆ ಮಾಡ್ಲಾರ್ದಂಗೆ ಅದಲ್ಲಿ ಯಾರೋ ಒಬ್ಬರು ಶಾಸಕರು ಹೋಗಂಗಿಲ್ಲ, ಐವತ್ತು ಜನ ಶಾಸಕರು ಬೇಕು. ಶೋಭಕ್ಕ ಎಲ್ಲಿದ ಐವತ್ತು ಮಂದಿ ತಗೊಂಡ್ಬರ್ತಾರಂತ ಕೇಳ್ರಿ ಅವ್ರಿಗೆ.
ಅವ್ರ ಕ್ಷೇತ್ರದಲ್ಲಿ ಅವ್ರ ಕಾರ್ಯಕರ್ತರೇ ನಿಮ್ಗೆ ಟಿಕೆಟ್ ಬೇಡ, ಬೇರೆದವ್ರಿಗೆ ಕೊಡಿ ಅಂತ ಅಭಿಯಾನ ಮಾಡ್ತಾರೆ.
ಮತ್ತು ಇದನ್ನು ಹೇಳ್ಬಾರ್ದ ನಾಗಳೇ ನೋಡಿ, ಅವ್ರ ಕ್ಷೇತ್ರದಾಗೆ ಏನು ರೀ ಮಾಧ್ಯಮದವ್ರು ನೀವೇ ಹೇಳ್ತಾ ಇದ್ದೀರಿ, ಅವ್ರು ಟಿಕೆಟ್ ಕೊಡಬೇಡ ಅಂತ. ಅಂಥವ್ರ ಮೇಲೆ ನೀವು ಸರ್ಕಾರ ಪತನ, ಅವ್ರದ್ದೇ ಪತನ ಆಗ್ತದೆ ಟಿಕೆಟ್, ಅವ್ರದ್ದೇ ಟಿಕೆಟ್ ಕಟ್ಟಾಗುತ್ತದೆ. ಅದಕ್ಕೆ ಶೋಭಕ್ಕ ತಮ್ಮ ಟಿಕೆಟ್ ಗಟ್ಟಿ ಮಾಡ್ಕೊಳ್ಳಿ ಮೊದಲು.
ಸರ್, ರಾಜ್ಯಸಭೆ ಕ್ರಾಸ್ ವೋಟಿಂಗ್ ಆಗುತ್ತೆ ಅಂತ.
ರಾಜ್ಯಸಭೆ
ಯಾರಿಗೆ ಪ್ರಶ್ನೆನೇ ಇಲ್ಲ.
ಐದನೇ ಅಭ್ಯರ್ಥಿ ಐದನೇ ಅಭ್ಯರ್ಥಿ ಇದ್ದಾರೆ
ಯಾರಿದ್ರು ಏನಾಗ್ತದೆ, ನಮ್ಮ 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 ಸೀಟು ಎಲ್ಲ ಸೀಟ್ಗಳು ಗೆಲ್ತೀವಿ, ನಮಗೆ ಸರ್ಪ್ಲಸ್ಸು ಅದಾವೆ, ಎಲ್ಲ ಪ್ರಶ್ನೆನೇ ಇಲ್ಲ. ಮತ್ತು ಇದರಲ್ಲಿ ಎಲ್ಲನೂ ಕೂಡ ತೋರಿಸೋದಕ್ಕೆ ಹಾಕೋದಿರ್ತದೆ ನಿಮ್ಮ ಅಬ್ಸರ್ವ್ಸಿಗೆ ಅಂತೇಳಿ. ಸುಮ್ಮನೆ ನಾವೆಲ್ಲರೂ ಕೂಡಿ ಇರಬೇಕು ಒಂದದು ಅಂಥೇಳಿ ಶಾಸಕರು ಶಾಸಕಾಂಗ ಸಭೆ ಅದ, ಕೂಡು ಕೂಡಿರೋಣ ಅಂತ ಮಾಡಿದೆ ಅಷ್ಟೇ. ಬಿಟ್ಟರೆ ಅಲ್ಲೇನು ಕೂಡ ಇನ್ನೂ ಒಂದು ಎರಡು ಓಟ್ ಎಕ್ಸ್ಟ್ರಾ ಬರ್ತವೆ, ಕಡಿಮೆ ಬರೋಂಗಿಲ್ಲ.
ಜೆ ಡಿ ಎಸ್ನಿಂದ ಆಗ್ತದೆ ಅನ್ನುವಂಥದ್ದು.
ಜೆ ಡಿ ಎಸ್.
ಕನಕೂರು ಶಾಸಕ ಅವರು ಈ ಕಡೆ ಕಾಂಗ್ರೆಸ್ಗೆ ಆಗ್ತಾರೆ ಅನ್ನೋದು ಕೂಡ.
ನೋಡೋಣ ಅದನ್ನ ಏನಾಗ್ತದೆ. ಬಟ್ ಕಷ್ಟ ಇರ್ತದೆ, ಯಾಕಂದ್ರೆ ಏನಾಗ್ತದೆ, ಇಂಡಿಪೆಂಡೆನ್ಸ್ ಒಂದು ಹೊರತುಪಡಿಸಿದ್ರೆ ಯಾರು ಡಿಸ್ಕ್ವಾಲಿಫೈ ಮಾಡ್ಕೊಳಕ್ಕೆ ಹೋಗ್ತಾರೆ ರೀ, ತಮ್ಮ ಶಾಸಕ ಸ್ಥಾನ ಡಿಸ್ಕ್ವಾಲಿಫೈ ಆಗ್ತಾರೆ ಕ್ರಾಸ್ ವೋಟಿಂಗ್ ಮಾಡಿದ್ರೆ.
ಜನಾರ್ದನ್ ರೆಡ್ಡಿ.
ಕ್ರಾಸ್ ವೋಟಿಂಗ್ ಮಾಡಿ ಡಿಸ್ ಮಾಡಿ ಮಾಡಿ ಏನಾರು ಅಡ್ಡ ಮತದಾನ ಮಾಡಿದ್ರೆ ಅನಾರ ಆಗ್ತಾರೆ, ಅನಾರ ಹೋಗಿ ಎಲೆಕ್ಷನ್ಗೆ ಹೋಗ್ತಾರೆ ಯಾರೇ. ಭಾಳ ಅದಕ್ಕೆ ತಾಕತ್ತು ಬೇಕು.
Yes sir.
ಹ್ಞೂ.